ರತ್ನಕ್ಕೆ ಶರಣು ಹೋಗೋದ್ರ ಮೂಲಕ, buddha ಧಮ್ಮ ಸಂಘಕ್ಕೆ ಶರಣು ಹೋಗೋದ್ರ ಮೂಲಕ ನನ್ನ ಜೀವಮಾನದಲ್ಲಿ ನಾನು
ನಮೋ
Buddha ಧಮ್ಮ ಸಂಘದ ಹೊರತಾಗಿ ನಾನು ಯಾವುದಕ್ಕೂ ಬೇರೆದಕ್ಕೂ ನಾನು ಮಹತ್ವ ಕೊಡೋದಿಲ್ಲ. ನಾನೇ ನನ್ನ ಜೀವನ.
namo Buddhaya, jaibheem. ಐತಿಹಾಸಿಕ ಪ್ರಥಮ ತಿಪಿಟಕ ಉತ್ಸವ ಬೌದ್ಧ ಉಪಾಸಕ ಉಪಾಸಕಿಯರ ಸಂಘ ಕಲಬುರಗಿ ಹಾಗೂ ರಾಹುಲ್ ಯುವಕ ಸಂಘ ಬಸವನಗರ್ ಕಲಬುರಗಿ ಇವರ ನೇತೃತ್ವದಲ್ಲಿ ಕಲಬುರಗಿಯ ಬಸವನಗರದ ಕರುಣಾ Buddha ವಿಹಾರದಲ್ಲಿ ಐತಿಹಾಸಿಕ ಪ್ರಥಮ ತಿಪಿಟಕ ಉತ್ಸವಕ್ಕೆ ಚಾಲನೆ ನೀಡಲಾಯಿತು.
බුද්ධං සරණං ගච්ඡාමි, ධම්මං සරණං ගච්ඡාමි, සංඝං සරණං ගච්ඡාමි.
Tathagata Gautama ಬುದ್ಧರಿಗೆ ಜ್ಞಾನೋದಯವಾದ ನಂತರ ಮೊಟ್ಟ ಮೊದಲ ಬಾರಿಗೆ ಐದು ಜನ ಶಿಷ್ಯಂದಿರಿಗೆ ಧಮ್ಮವನ್ನು ಬೋಧನೆ ಮಾಡಿ ಗುರುವಾದರು. ಹಾಗಾಗಿ ಆಷಾಢ ಪೂರ್ಣಿಮೆಯನ್ನು ಇಡೀ ವಿಶ್ವವೇ ಗುರುಪೂರ್ಣಿಮೆ ಎಂದೇ ಆಚರಿಸುವುದು. ಈ ಆಷಾಢ ಪೂರ್ಣಿಮೆಯ ದಿನದಿಂದ ತಥಾಗತ ಗೌತಮ ಬುದ್ಧರ ಕಾಲದಿಂದಲೂ ಮಳೆಗಾಲದ ಈ ಮೂರು ತಿಂಗಳುಗಳ ಕಾಲವನ್ನು ವರ್ಷಾವಾಸವೆಂದೇ ಆಚರಿಸಿಕೊಂಡು ಬರಲಾಗಿದೆ. ಹಾಗಾಗಿ ಬೌದ್ಧ ಉಪಾಸಕ ಉಪಾಸಕಿಯರ ಸಂಘ ಕಲಬುರಗಿ ಇವರು ಆಷಾಢ ಪೂರ್ಣಿಮೆಯಂದು ತಥಾಗತ ಗೌತಮ ಬುದ್ಧರು ಬೋಧಿಸಿದ ಧಮ್ಮಚಕ್ರ ಪವತ್ತನ ಸುತ್ತ ಪಟ್ಟಣದೊಂದಿಗೆ ತಿಪಿಟಕ ಗ್ರಂಥಗಳ ಮತ್ತು ಮಹಾಮಾನವತಾವಾದಿ ಪರಂಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ Buddha ಮತ್ತು ಆತನ ಧಮ್ಮ ಬೌದ್ಧ ಧಮ್ಮ ಗ್ರಂಥಗಳ ಮೆರವಣಿಗೆ ಮಾಡಿ ಬೌದ್ಧರ ಪವಿತ್ರ ತಿಪಿಟಕ ಗ್ರಂಥಗಳ ಮಹಾ ಉತ್ಸವಕ್ಕೆ ಚಾಲನೆಯನ್ನು ನೀಡಲಾಯಿತು.
Musavada veramani sikkhapadam samadiyami.
ಪವಿತ್ರ ತ್ರಿಪೀಠಿಕಗಳನ್ನು Buddha ಮತ್ತು ಆತನ ಧಮ್ಮ ಮಹಾಗ್ರಂಥಗಳ ಪಠಣ ಮಾಡುವುದು ಮತ್ತು ಬಾಬಾ ಸಾಹೇಬರ ಆಶಯದಂತೆ ನಡೆಯುವುದು ಈ ಐತಿಹಾಸಿಕ ಪ್ರಥಮ ತಿಪಿಟಕ ಉತ್ಸವದ ಉದ್ದೇಶವಾಗಿದೆ. ಭವತು ಸಬ್ಬ ಮಂಗಲಂ. namo Buddhaya. jaibheem.
Buddham saranam gacchami, Dhammam saranam gacchami.
ಮೈತ್ರಿಪೂರ್ಣ ಕರ್ಮಗಳನ್ನು ಮಾಡಿ ನಾನು ನನ್ನ ಶರೀರವನ್ನು ಶುದ್ಧ ಮಾಡುತ್ತೇನೆ. ಶಾಂತಿ, ಸಂತೋಷ ಮತ್ತು ಸರಳತೆಯನ್ನು ಪಾಲಿಸಿ ನಾನು ನನ್ನ ಶರೀರವನ್ನು ಶುದ್ಧ ಮಾಡುತ್ತೇನೆ. ನಿತ್ಯ ಸತ್ಯವನ್ನು ನುಡಿದು ನಾನು ನನ್ನ ವಾಣಿಯನ್ನು ಶುದ್ಧ ಮಾಡುತ್ತೇನೆ. ಸ್ಮೃತಿ, ಸುಸ್ಪಷ್ಟ ಮತ್ತು ಶಾಂತಿಯನ್ನು ಕಾಪಾಡಿ ನಾನು ನನ್ನ ಮನಸ್ಸನ್ನು ಶುದ್ಧ ಮಾಡುತ್ತೇನೆ. jaibheem, jaibheem, jaibheem.
ಓದ್ಬೇಕು, ಬೌದ್ಧರು ಏನ್ ಮಾಡ್ಬೇಕನ್ನೋದನ್ನ ತಿಳ್ಕೊಳ್ಳೋದು ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಅದಕ್ಕೆ ನಾವೇನ್ ತಲೆ ಇಟ್ಕೊಂಡು ಓಡಾಡೋದು ಹಿರಿಯರು, ಮಹಿಳೆಯರು, ಅದು ಎಂಬತ್ನಾಲ್ಕು ಸಾವಿರಗಳ ಗಾತ್ರೆ ಉಳ್ಳತಕ್ಕಂಥ tripitika ಇದೆ. ಅಭಿಧಮ್ಮ ಪಿಟಕ, ವಿನಯ ಪಿಟಕ, ಸುತ್ತ ಪೀಠಿಕ. ಮಹಿಳೆಯರಿಗೇನು ಉಪದೇಶ ಇದೆ, ಹಿರಿಯರಿಗೇನು ಉಪದೇಶ ಇದೆ, ಮಕ್ಕಳಿಗೇನಿದೆ, ಬಂತೇಜಿಗಳಿಗೇನಿದೆ, ಅದರಲ್ಲಿ ಸಂಕ್ಷಿಪ್ತವಾಗಿದೆ. ಇವತ್ತು ನಾವು ನಾವೆಲ್ಲ ಏನಂದ್ರೆ ಎಲ್ ಕೆ ಜಿಯಲ್ಲಿ ಪ್ರವೇಶ ಮಾಡ್ತಾ ಇದ್ದೀವಿ. ನಮಗೂ ಓದಕ್ ಬರ್ತಾ ಇಲ್ಲ, ಬಹುಶಃ ನಮಗೆ tripitika ಅಂತ ಗೊತ್ತಿಲ್ಲ. ಆದ್ರೆ ಇವತ್ತ ಎಲ್ಲ ಹಿರಿಯರ ಒಂದು ಪ್ರಯತ್ನದಿಂದ tripitika ಅಂದ್ರೇನು, ಅದರಲ್ಲಿ ಏನ್ ಸಾರ ಅಂತ ತಿಳ್ಕೊಳ್ಳೋದು. ಹೋದ ವರ್ಷ ಹನುಮಂತ ಬೋಧಂಕರ್ ಸಾಹೇಬ್ ನೇತೃತ್ವದಲ್ಲಿ buddha ಅಂಡ್ ಧಮ್ಮ ಮತ್ತೆ ಬಾಬಾ ಸಾಹೇಬರ ಕೊನೆಯ ದಿನಗಳಂತೇಳಿ ನಮಗೆ ಪರಿಚಯ ಮಾಡಿಸಿದ್ದಾರೆ. ಈ ಬಾರಿನೂ ನಾವು ಬಹಳ ಕಠಿಣವಾಗಿ ತೊಗೊಳ್ಳೋದು ಬೇಡ. ಯಾರ್ಯಾರಿಗೆ ನಾವು ಸಮಯ ಪ್ರತಿ ಮುಂಜಾನೆ ಆರು ಗಂಟೆಯಿಂದ ಎಂಟು ಗಂಟೆ ಒಳಗಾಗಿ ಒಂದು ಪ್ರೇಯರ್ ಇರ್ತದೆ. ನಮಗೆ ಸಾಧ್ಯ ಆದವರು ಬಂದು ಭಾಗವಹಿಸಬೇಕು. ನಂತರ ಹನ್ನೆರಡು ಗಂಟೆ ಹತ್ತುವರೆಯಿಂದ ಹನ್ನೆರಡು ಗಂಟೆಗೆ ಒಂದು ಒಂದರ ಕಾರ್ಯಕ್ರಮ ಇರ್ತದೆ, ತಮಗೆ ಸಾಧ್ಯ ಆದ್ರೆ ಭಾಗವಹಿಸಬೇಕು. ಮತ್ತೆ ಕೊನೆಯದಾಗಿ ಎಂಟು ಗಂಟೆಗೆ ಸಾಯಂಕಾಲ ಒಂದು ಒಂದರ ಕಾರ್ಯಕ್ರಮ ಇರ್ತದೆ. ಅಲ್ಲಿ ದಯವಿಟ್ಟು ನಾವು ಇವತ್ತು ಕೂತಿರ್ತಕ್ಕಂಥವರೆಲ್ಲ ಒಂದು ಪ್ರತಿಜ್ಞೆ ಮಾಡಬೇಕು. ಎಲ್ಲ ಉಪಾಸಕರು ಅಷ್ಟ ಸೀರೆಗಳಲ್ಲಿ ಇರ್ಬೇಕು. ನಿರಂತರವಾಗಿ ನಮಗೆ ನಾವೆಲ್ಲ ಆ ನಿಯಮದಾಗಿದ್ದು ನಮಗೆ tripitika ಓದಕ್ಕೆ ಸಾಧ್ಯ ಆಗ್ತದೆ ಓದೋಣ, ಬುದ್ಧ ಧಮ್ಮ ಬುದ್ಧ ಧಮ್ಮ ಓದಕ್ಕೆ ಸಾಧ್ಯ ಆಗ್ತದೆ ಓದೋಣ, ಧಮ್ಮಪದ ಸಾಧ್ಯ ಆಗ್ತದೆ ಓದೋಣ, ಇಲ್ಲ ಜಾತಕಥ ಐನೂರ ನಲವತ್ತೇಳು ಅದು ಓದೋಣ. ಈ ತೊಂಬತ್ತು ದಿವಸಗಳ ಕಾಲದಲ್ಲಿ ಮಳೆಗಾಲ, ವರ್ಷ ಅಂದ್ರೆ ಮಳೆ, ಕಾಲ ಅಂದ್ರೆ ಮಳೆಗಾಲ. ಬುದ್ಧ ವಿಹಾರದಲ್ಲಿ ಬಂತೇಜಿಗಳು ಸುತ್ತಮುತ್ತ ಹಳ್ಳಿ ಹಳ್ಳಿಗಳಲ್ಲಿ ಜನರು ಕರ್ಸ್ಕೊಂಡು ಮೂರು ತಿಂಗಳ ಕಾಲ ಬುದ್ಧ ಧರ್ಮದ ವಿಚಾರ ಹೇಳ್ತಾರ. ಈ ವರ್ಷ ಆದ ನಂತರ ಕಠಿಣ ಜೀವದಾನ ಆಗ್ತದ. ಮುಕ್ತಾಯ ಸಮಾರಂಭಕ್ಕೆ ನಾವು ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡೋಣ. ಅದಕ್ಕೆ ಇವತ್ತೇನು ನಾವು ಇಡೀ ಕಲಬುರಗಿ ನಗರದಲ್ಲೆಲ್ಲ, ಇಡೀ ಜಿಲ್ಲೆಯಲ್ಲಿ ಒಂದು ಸುದ್ದಿ ಆಯ್ತು ಲೈವ್ ಆಗಿ, ಇಲ್ಲಿ ಎಷ್ಟು ಹೆಣ್ಮಕ್ಳು ಬದಲಾವಣೆ ಆಗ್ಯಾರಪ್ಪ, ಇಲ್ಲಿ ಮಕ್ಕಳು ಎಷ್ಟು ಬದಲಾವಣೆ ಆಗ್ಯಾರ, ಇಲ್ಲಿ ಹಿರಿಯರು ಎಷ್ಟು ಬದಲಾವಣೆ ಆಗಿರ್ತೇವೆ. ಅದಕ್ಕೆ ಇದನ್ನೇ ಬಾಬಾ ಸಾಹೇಬರು ಬಂದು ಬಯಸಿದ್ರು. ನಾನು ನನ್ನ ಅನುಯಾಯಿಗಳ ಮೇಲೆ ಬಹಳ ವಿಶ್ವಾಸ ಇದೆ. ಈ ಬುದ್ಧ ಧರ್ಮ ಮುಂದುವರಿತಾರ, ಅವರು ನನ್ನ ಚಳವಳಿ ಮುಂದುವರಿತಾರ, ಅದಕ್ಕೆ ನಾನು ಈ ಬುದ್ಧ ಧರ್ಮ ಅವ್ರಿಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿ. ಅದಕ್ಕೆ ಎಂಬತ್ತು
ಇಲ್ಲ. ನಾನು ಯಾವುದೇ ಕ್ರಿಯಾಕರ್ಮ ಸಂಸ್ಕಾರಗಳನ್ನು ಬ್ರಾಹ್ಮಣರಿಂದ ಮಾಡಿಸುವುದಿಲ್ಲ. ನಾನು ಮಾನವರು ಒಂದೇ ಎಂಬ ಸಿದ್ಧಾಂತದಲ್ಲಿ ವಿಶ್ವಾಸ ಇಡುತ್ತೇನೆ. ನಾನು ಸಮಾನತೆ ಸ್ಥಾಪನೆಗಾಗಿ ಪ್ರಯತ್ನಿಸುತ್ತೇನೆ. ನಾನು ಭಗವಾನ್ ಬುದ್ಧನ ಅಷ್ಟಾಂಗ ಮಾರ್ಗವನ್ನು ಸಂಪೂರ್ಣ ಪಾಲನೆ ಮಾಡುತ್ತೇನೆ. ನಾನು ಭಗವಾನ್ ಬುದ್ಧನ ಬೋಧನೆಗಳನ್ನು ಸಂಪೂರ್ಣವಾಗಿ ಪಾಲನೆ ಮಾಡುತ್ತೇನೆ. ನಾನು ಎಲ್ಲ ಜೀವಿಗಳ ಮೇಲೆ ದಯೆ ತೋರುತ್ತೇನೆ ಮತ್ತು ಅವುಗಳ ಪಾಲನೆ ಪೋಷಣೆ ಮಾಡುತ್ತೇನೆ. ನಾನು ಕಳ್ಳತನ ಮಾಡುವುದಿಲ್ಲ. ನಾನು ಸುಳ್ಳು ಹೇಳುವುದಿಲ್ಲ. ನಾನು ವ್ಯಭಿಚಾರ ಮಾಡುವುದಿಲ್ಲ. ನಾನು ಮದ್ಯಪಾನ ಮಾಡುವುದಿಲ್ಲ. ನಾನು ನನ್ನ ಜೀವನದಲ್ಲಿ ಬೌದ್ಧ ಧರ್ಮದ ಮೂರು ತತ್ವಗಳಾದ ಪ್ರಜ್ಞಾ, ಶೀಲ, ಕರುಣೆಯನ್ನು ಅಳವಡಿಸಿಕೊಳ್ಳುತ್ತೇನೆ. ನಾನು ಮಾನವನ ಪ್ರಗತಿಗೆ ಮಾರಕವಾದ ಮನುಷ್ಯ ಮನುಷ್ಯರಲ್ಲಿ ಸಮಾನತೆಯ ಹಿಂದೂ ಧರ್ಮವನ್ನು ಸಂಪೂರ್ಣವಾಗಿ ತ್ಯಜಿಸಿ ಬೌದ್ಧ ಧರ್ಮವನ್ನು ಸ್ವೀಕರಿಸುತ್ತೇನೆ. ಬೌದ್ಧ ಧರ್ಮವೇ ಸದ್ಧರ್ಮ ಎಂಬುದರಲ್ಲಿ ಸಂಪೂರ್ಣ ವಿಶ್ವಾಸ ಇಡುತ್ತೇನೆ. ಇಂದು ನನ್ನ ಪುನರ್ಜನ್ಮವಾಗುತ್ತಿದೆ ಎಂದು ನಾನು ತಿಳಿಯುತ್ತೇನೆ. ಇಂದಿನಿಂದ ನಾನು ಬೌದ್ಧ ಧರ್ಮದ ತತ್ವಗಳಿಗೆ ಅನುಸಾರವಾಗಿ ನಡೆದುಕೊಳ್ಳುತ್ತೇನೆ.
ಎಂದು ಪ್ರತಿಜ್ಞೆ ಮಾಡುತ್ತೇನೆ. jaibheem.